ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೋತೀನಿ. ಸ್ನೇಹಿತರೆ, ಇದು ನೋಡಿ ನಮ್ಮ ಬೆಳಗಾವಿಯಲ್ಲಿ ನಡೆದಂಥ star ಸುವರ್ಣೋತ್ಸವ. ಬೊಂಬಾಟ್ ಭೋಜನದಿಂದ ಚಂದ್ರು ಸರ್ ಬಂದಿದ್ದರು. ಆ ವಿಡಿಯೋ ಎಲ್ಲ ನೀವು ನೋಡಿದ್ದೀರಾ ಅಂದ್ಕೊಳ್ತೀನಿ. ಇವಾಗ ತೋರಿಸ್ತಾ ಇರೋದು ಆಸೆ ಐಕಾನ್ಸ್ ನೋಡಿ. ಆಸೆ ಧಾರಾವಾಹಿಯ ಕಲಾವಿದರು ಎಲ್ಲರೂ ಬಂದಿದ್ದಾರೆ. ಹಾಗೆ ಸುಜಾತ ಮೇಡಮ್ ಕೂಡ ಇದ್ದಾರೆ. ಸೊ ತುಂಬಾ ರಶ್ಶು ಇತ್ತು ಸ್ನೇಹಿತರೆ. ಎಲ್ಲರೂ ನೋಡಿ ತುಂಬ ಖುಷಿಯಾಗಿದ್ದರು. ನಮಗೂ ಕೂಡ ತುಂಬ ಚೆನ್ನಾಗಿ ಅನ್ನಿಸ್ತು.
ತಮ್ಮೆಲ್ಲರಿಗೂ ಕೂಡ ಸುವರ್ಣೋತ್ಸವ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಬೆಳಗಾವಿ ಅಂದ ತಕ್ಷಣ ಫಸ್ಟ್ ನಮಗೆ ನೆನಪಾಗುವಂಥದ್ದೇ ನಮ್ಮ ಸ್ವಿಟ್ಜರ್ಲ್ಯಾಂಡ್. ಇದನ್ನ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಕರೀತಾರೆ. ಸೊ ಅದನ್ನ ಕೇಳಿದ ತಕ್ಷಣ ಫುಲ್ ಫಾರಿನ್ ಫೀಲ್ ಅಲ್ಲೆಲ್ಲ ನಾನು ಫುಲ್ ರೆಡಿ ಆಗೆಲ್ಲ ಬಂದ್ಮೇಲೆ ಗೊತ್ತಾಯ್ತು, ನೀವೆಲ್ಲರೂ ಫಾರಿನರ್ಸ್ಗಲ್ಲ, ಅವರು ಮೀರಿದಂತಹ ಕನ್ನಡಿಗರು ಅಂತ. ಬೆಳಗಾವಿ ಜನತೆಗೆ ನಮ್ಮ star ಸುವರ್ಣ ವಾಹಿನಿಯಿಂದ ಅಭಿನಂದನೆಗಳು ಹಾಗೂ ಕೃತಜ್ಞತೆಗಳು ನೀವೆಲ್ಲರೂ ಇಲ್ಲಿ ಬಂದಿರೋದಕ್ಕೆ. ಆಗ್ಲೇ ಹೇಳಿದಾಗೆ ಬೆಳಿಗ್ಗೆಯಿಂದ ಸಂಜೆ ತನಕ ನಮ್ಮೆಲ್ಲರ ಮುಖದ ಮೇಲೆ ನಗು ನೋಡುವಂಥದ್ದು ತಾಯಿ, ನಮ್ಮ ಕನ್ನಡದ ಹೆಮ್ಮೆ, ಕನ್ನಡದ ಹೆಮ್ಮೆಯ ನಿರೂಪಕಿ, ನಟಿ ಶ್ರೀಮತಿ ಸುಜಾತ ಅಕ್ಷಯ್ ಅವರು ನಮ್ಮ ಜೊತೆ ಬರಲಿದ್ದಾರೆ.
ಸೊ ಸುಜಾತ ಮೇಡಮ್ ನೋಡಿ, ಶಾನೆ ಟಾಪ್ ಆಗವಳೆ ಅನ್ನೋ ಹಾಡಿಗೆ ಡ್ಯಾನ್ಸ್ ಹಾಕಿದ್ರು, ಹೆಜ್ಜೆ ಹಾಕಿದ್ರು. ಹಾಗೆ ಕಾಮಿಡಿ ಟೈಮ್ ಗಣೇಶ್ ಅವ್ರ ಜೊತೆ ನಮಸ್ಕಾರ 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 ಅನ್ನೋದ್ರಿಂದನೇ ಶುರು ಮಾಡಿದ್ರು.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಕುಂದ ನಗರಿ, ನಾವಂತೂ ಬೆಳಗಿಂದ ಹೊರಟು ಜರ್ನಿ ಮಾಡಿ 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 ಇವಾಗ ಬಂದು ತಲುಪಿದೀವಿ ನೋಡಪ್ಪ. ಇನ್ನು ಮೇಲೆ ಕಾರ್ಯಕ್ರಮ ಮುಗಿದ ಮೇಲೆ ಅಥವಾ ನೀವ್ ಯಾರಾದ್ರೂ ಕುಂದ ಕೊಟ್ರೆ ಆವಾಗ ತಿಂತೀವಪ್ಪ. ಕುಂದ ನಗರಿ ನಮಗೆ ಸಿಕ್ಕಾಪಟ್ಟೆ ಪ್ರೀತಿ ರೀ. ಎಲ್ರು ಹೇಗಿದ್ದೀರಾ? ಇಷ್ಟು ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ನಿಮ್ಮನ್ನ ನೋಡ್ತಾ ಇದ್ರೆ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ? ಬರ್ರಿ ಎಲ್ಲರೂ, ನಮ್ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀವಿ ನಿಮ್ಮನ್ನ. ಏನ್ ಪ್ರೀತು, ಕಣ್ ಕಣ್ ಬಿಡ್ತಾ ಇದೆಯಾ?
ಎಸ್ ಮ್ಯಾಮ್, ಅದೇ ಮ್ಯಾಮ್, ಒಂದು ಡೈಲಾಗ್ ಇದೆಯಲ್ಲ, ನಾವಿರೋವರೆಗೂ ನಮ್ಮವ್ವ, ನೀವು ಬಂದ್ಮೇಲೆ ನಿಮ್ದೇ ಅವ್ವ.
ಅಲ್ವಾ? ನಿಮ್ಮೆಲ್ಲರಿಗೂ ನಮ್ಮ ಸುವರ್ಣೋತ್ಸವ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಬರ್ಮಾಡ್ಕೊತಾ ಇದೀವಿ. ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಸುವರ್ಣೋತ್ಸವ ಕಾರ್ಯಕ್ರಮ ಯಾಕೆ ಮಾಡ್ತೀವಿ? ಪ್ರತಿ ಊರಿಗೂ ಬರ್ತೀವಿ. ನಮ್ಮಲ್ಲಿರುವಂತಹ ನಟ ನಟಿಯರನ್ನ, ತಾರೆಯರನ್ನ ನಿಮಗ್ ಪರಿಚಯ ಮಾಡ್ಕೊಡೋದಕ್ಕೋಸ್ಕರ ನಾವು ಆಲ್ the way ಬೆಂಗಳೂರಿನಿಂದ ಅವ್ರ ಶೂಟಿಂಗ್ ನ ಕಟ್ ಮಾಡಿಸಿ ಅವರನ್ನ ಕರ್ಕೊಂಡು ಬಂದು ಇಲ್ಲಿ ನಿಮ್ಮನ್ನ ರಂಜಿಸ್ತೀವಿ, ಹೌದಲ್ವಾ? ಇವತ್ತು ನಮ್ ಜೊತೆಗೆ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ತಾರೆಯರು, ಆಸೆ ಧಾರಾವಾಹಿಯ ತಾರೆಯರು ನಮ್ಮ ಜೊತೆಗಿದ್ದಾರೆ. ಅವ್ರ ಜೊತೆಗೆ ನೀವು ಮಾತಾಡ್ಬೇಕು, ನಿಮ್ಮ ಪ್ರಶ್ನೆಗೆ ಅವ್ರು ಉತ್ತರ ಕೊಡ್ಬೇಕು, ಅವರು ನಿಮಗೆ ಒಂದಷ್ಟು ಪ್ರಶ್ನೆ ಕೇಳ್ತಾರೆ, ನೀವು ಬಹುಮಾನಗಳನ್ನ ಗೆಲ್ತೀರಾ, ನಿಮ್ಮ ಕಾರ್ಯಕ್ರಮಗಳನ್ನ ನಾವು ನೋಡ್ತೀವಿ. ಜೊತೆಗೆ ಬ್ಯೂಟಿಫುಲ್ ಲಕ್ಕಿ ಬಹುಮಾನ ಕೊನೆಯಲ್ಲಿರುತ್ತೆ ಕಾರ್ಯಕ್ರಮದಲ್ಲಿ, ಹೌದಲ್ವಾ? ಸೊ ಸ್ಟಾರ್ ಸುವರ್ಣ ಅಂತಂದ್ರೆ ಹೊಸ ಹೊಸ ಕಾರ್ಯಕ್ರಮಗಳನ್ನ ನೀಡೋದ್ರಲ್ಲಿ ನಿಸ್ಸೀಮರು, ಹೌದು ತಾನೇ? ಬರ್ಲಿ ಜೋರಾದ ಚಪ್ಪಾಳೆ. ಹೊಸ ಹೊಸ ಧಾರಾವಾಹಿಗಳು, ಹೊಸ ಹೊಸ ಸಿನಿಮಾಗಳು, ಇದೆಲ್ಲ ನಿಮಗ್ ಸಿಗೋದು ನಮ್ಮ ಸ್ಟಾರ್ ಸುವರ್ಣದಲ್ಲಿ ಮಾತ್ರ ಅಲ್ವಾ? ಧಾರಾವಾಹಿ ಸಿಕ್ಕಾಪಟ್ಟೆ ಸಾಮಾನ್ಯ ಜನರ ಅಸಾಮಾನ್ಯ ಕತೆ ಇದು. ನೀವೆಲ್ಲರೂ ಖಂಡಿತ ರಿಲೇಟ್ ಮಾಡ್ಕೊಳ್ಳುವಂತ ಕಥೆ. ಆಸೆ ಧಾರಾವಾಹಿಯ ನಮ್ಮ ತಾರೆಯರು ಈಗ ವೇದಿಕೆಗೆ ಬರ್ಲಿ ಅಂತ ವಿನಂತಿ. ಸೂರ್ಯ ಮತ್ತು ಮೀನಾ, ರವಿ ಮತ್ತೆ ಶ್ರುತಿ ಹಾಗೂ ಮನೋಜ್ ರವರು ದಯಮಾಡಿ ವೇದಿಕೆಗೆ ಬರ್ಬೇಕು ಅಂತ ವಿನಂತಿ. ಬರ್ಲಿ ಜೋರಾದ ಚಪ್ಪಾಳೆ.
ಕನ್ನಡದ ಹೆಮ್ಮೆ.
ಮನದಾಳದಾಸೆ ಹೇಳಿ ನಾ ಕಣ್ಣಾಗದೆ ಆಸೆ ಆಸೆ ಹೊಸದೇನೋ ಆಸೆ ಮತ್ತೊಮ್ಮೆ ಮಗುವಾಗದೆ ಮನೆ ಮಗಳಿನ ಹಾಗೆ ನಡೆದಾಗ.
ಸೂಪರ್.
ನೀವ್ ಈ ಕಡೆನೇ ಬರ್ಬೇಕು, ಸ್ಟಾರ್ಸ್ ಮಧ್ಯದಲ್ಲಿ ಇರ್ಬೇಕು, ನಾವು ಆ ಕಡೆ ಈ ಕಡೆ ಇರ್ಬೇಕು. ಒಂದು 3 ದಿನದ ಹಿಂದೆ ನಮ್ಮ ಟೀಮ್ ಅವ್ರು ಇಲ್ಲಿಗೆ ಬಂದಿದ್ರು. ಎಲ್ರು ಕೇಳೋದೇ ಆಸೆ ಧಾರಾವಾಹಿ ಅವರು ಎಲ್ಲಿ ಅಂತ. ಏನ್ ಆಸೆನಪ್ಪ ನಿಮ್ಮನ್ನ ನೋಡೋದಕ್ಕೆ ಎಲ್ಲರಿಗೂ. ಎಲ್ಲಿ ಜೋರಾಗಿ ಒಂದ್ಸಲ ಹಲೋ ಹೇಳಿ ಎಲ್ಲರಿಗೋಸ್ಕರ. ಸೂರ್ಯ ಅವರೇ, ಮೀನಾ ಅವರೇ, ಸೂರ್ಯ ಅವರೇ, ಇದಕ್ಕೂ ಮುಂಚೆ ನೀವು ಬೆಳಗಾವಿಗೆ ಬಂದಿದ್ರಾ ಅಥವಾ ಇದೇ ಫಸ್ಟ್ ಟೈಮಾ?
ಇಲ್ಲ ಮ್ಯಾಮ್, ಇದು ನನ್ನ ಮೊದಲನೇ ಸರಿ ಬೆಳಗಾವಿ ಬರೋದು.
ಮೊದಲನೇ ಸಲ, ಕುಂದಾನಗರಿಗೆ ಮೊದಲನೇ ಸಲ.
ಮೊದಲನೇ ಸರಿ ಬರ್ತಾ ಇರೋದು. ಖಂಡಿತ.
ಸೂಪರ್, ಎಲ್ಲರಿಗೂ ಹಲೋ ಹೇಳಿ. ಇಲ್ಲಿ ನಿಮ್ಗೆ ಸಿಕ್ಕಾಪಟ್ಟೆ ಫ್ಯಾನ್ಸ್. ಸೂರ್ಯ ಅವರೇ, ಹೇಗೆ ಅನಿಸ್ತಾ ಇದೆ ಬೆಳಗಿಂದ ಇಲ್ಲಿಗೆ ಬಂದಿದ್ದೀರಾ ಅಂಡ್ ಈ ತರ ಒಂದು welcome ನಿಮಗೆ ಸಿಕ್ಕಿದೆ, ದಯವಿಟ್ಟು ಹೇಳಿ ಹೇಗೆ ಅನಿಸ್ತಾ ಇದೆ ಅಂತ.
ಮೊದಲನೇ ಸರಿ ಬೆಳಗಾವಿಗೆ ಬರ್ತಾ ಇರೋದು. ನಮ್ಮ ತಂದೆ ಇಲ್ಲಿ ಕೆಲಸ ಮಾಡ್ತಾ ಇದ್ರು, ಬೆಳಗಾವಿನಲ್ಲಿ KVSC audit ಕೆಲಸ ಮಾಡ್ತಾ ಇದ್ರು. ಇಲ್ಲಿ ಎಲ್ಲ ಊರು ಪ್ರತಿ 15 ದಿನಕ್ಕೆ ನಾನು ಬೆಳಗಾವಿ ಪೂರ್ತಿ ತಿರುಗ್ತಾ ಇದ್ದೆ. ತುಂಬಾ ಒಳ್ಳೆ, ತುಂಬಾ ಚೆನ್ನಾಗಿದೆ ಊರು, ಇಲ್ಲಿ ಬಂದು ನೀನು ಕುಂತ ಟ್ರೈ ಮಾಡಲೇಬೇಕು ಅಂತೆಲ್ಲ ಹೇಳಿದ್ರು. ಸೊ ಅವಾಗಿಂದ ನನಗೆ ಎಕ್ಸೈಟ್ಮೆಂಟು. ಅದು ಅಲ್ಲದೆ ನಮ್ಮ ಟೀಮ್ ಜೊತೆ ಇಲ್ಲಿ ಬರ್ತಾ ಇರೋದು, ಆಸೆ ವೀಕ್ಷಕರು ಎಲ್ರಿಗೂ ಭೇಟಿ ಮಾಡ್ತಾ ಇದೀವಿ ಅಂತ ಅದು ಇನ್ನೊಂದು ಎಕ್ಸೈಟ್ಮೆಂಟು. ನಿಜವಾಗ್ಲೂ ಹೇಳ್ತೀನಿ, ನಿಮ್ಮೆಲ್ರಿಗೂ ನೋಡಿ ಈ welcome ನೋಡಿ ತುಂಬಾ ಖುಷಿ ಆಗ್ತಾ ಇದೆ, ನನ್ನ ಹೃದಯ ತುಂಬಿದೆ. ಎಲ್ರಿಗೂ ನಮಸ್ಕಾರ.
Thank you so much. ಹಾಗೆ ಮೀನಾ ಅವರೇ, ಹೂವಿಂದಾನೇ ನಿಮ್ಮನ್ನ ಸ್ವಾಗತ ಮಾಡ್ಬಿಟ್ರು ಇಲ್ಲಿ. ಕುಂದಾ ನಗರಿ ಅವರು ಎಷ್ಟು ಪ್ರೀತಿ ತೋರಿಸಿದ್ರು ಆಗ್ಲೇ ನಿಮ್ಗೆ. ಇಷ್ಟು ಜನ ಇಲ್ಲಿ ಸೇರಿದ್ದಾರೆ ನಮ್ಮ ಕಾರ್ಯಕ್ರಮಕ್ಕೆ, ಹೇಗೆ ಅನಿಸ್ತಾ ಇದೆ ನಿಮ್ಗೆ?
ಹಾಯ್ ಬೆಳಗಾವಿ,
ಎಲ್ಲರೂ ಆರಾಮಿದ್ದೀರಿ?
ಕುಂದ ಎಷ್ಟು ಸ್ವೀಟ್ ಇರುತ್ತೋ ಅಷ್ಟೇ ಸ್ವೀಟು ನಮ್ಮ ಬೆಳಗಾವಿ ಜನ ಅಂತ ಕೇಳ್ಪಟ್ಟೆ. ಅಷ್ಟೇ ಸ್ವೀಟ್ ಅಂತ ಗೊತ್ತಾಯ್ತು ನಮ್ಮನ್ನ welcome ಮಾಡ್ಕೊಂಡಿದ್ದ ರೀತಿ ನೋಡಿ, ಹೂವಿಂದ ಆ್ಯಂಡ್ welcome ಮಾಡ್ಕೊಂಡಿದ್ದ ರೀತಿ. ನೀವೆಲ್ಲರೂ ತುಂಬಾ ಮುದ್ದಾಗಿ ರೆಡಿ ಆಗಿ
ಗೋಕಾಕ್ನಿಂದ ಬಂದಿರೋರು ಆ್ಯಂಡ್ ನಮ್ಮ ಅಪ್ಪನೂ ಬೆಳಗಾವಿ ಅವರೇ. ಬಟ್ ನಾನು ಯಾವತ್ತೂ ಬಂದಿರಲಿಲ್ಲ ಇಲ್ಲಿ. This is the first time and ಇಂಥ ವಾರ್ಮ್ welcome, ಇಂಥ ಖುಷಿಯಿಂದ ನಮ್ಮನ್ನ welcome ಮಾಡ್ತೀರಾ ಅಂತ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ತುಂಬ ಖುಷಿ ಆಯಿತು. Goosebumps. Thank you.
Super. ಹಾಗೆ ರವಿ ಅವರೇ, ನಿಮಗೆ ಹೇಗೆ ಅನ್ನಿಸ್ತು?
ನಮಸ್ಕಾರ ಬೆಳಗಾವಿ. ನಾವಿಲ್ಲಿ ಬರ್ಬೇಕಾದ್ರೆ ಏನಪ್ಪ ದಾರಿನೇ ಸಾಕ್ತಾ ಇಲ್ಲ ಅನಿಸ್ತಾ ಇತ್ತು. ಇಲ್ಲಿ ಬಂದು ನೋಡಿದ್ರೆ ಹೊಟ್ಟೆ ತುಂಬಾ ಸಂತೋಷ ಆಯ್ತು. Thank you so much for your love.
Super. ಹಾಗೆ ಮನೋಜ್ ಅವರೇ, ನೀವಿದು ಫಸ್ಟ್ ಟೈಮಾ ಅಥವಾ ಮುಂಚೆ ಬಂದಿದ್ದೀರಾ?
ಸುಮಾರು 10 ವರ್ಷದ ಹಿಂದೆ ಬಂದಿದ್ದು, ಬೈಲಹೊಂಗಲ ಬಂದಿದ್ದೆ. ಸೊ ಇದು 10 ವರ್ಷ ಆದಮೇಲೆ ಇದು ಫಸ್ಟ್ ಟೈಮ್. ಸೊ ಎಲ್ರಿಗೂ ನಮಸ್ಕಾರ ಬೆಳಗಾವಿ. ತುಂಬಾ ಎಲ್ರಿಗೂ ಮುದ್ದಾಗಿ ಕಾಣಿಸ್ತಾ ಇದ್ದೀರಾ. ಬಣ್ಣದ ಚಿಟ್ಟೆಗಳನ್ನ ಹಾರೋದು ನೋಡಿದ್ದೆ, ಇಷ್ಟು ಸೈಲೆಂಟ್ ಆಗಿ ಕೂತ್ಕೊಂಡಿದ್ದೀರಾ, ತುಂಬಾ ಖುಷಿ ಆಗ್ತಿದೆ ನಿಮ್ಮೆಲ್ಲರೂ ನೋಡಿ.
ಸೊ ಸ್ನೇಹಿತರೆ ನೋಡಿ, ಒಂದು ಮಳೆ ಬಿಲ್ಲು ಅನ್ನೋ ಹಾಡಿಗೆ ಹೆಜ್ಜೆ ಹಾಕಿದ್ರು. ತುಂಬಾ ಚೆನ್ನಾಗಿತ್ತು ಡ್ಯಾನ್ಸು. ಹಾಗೆ ಎಲ್ಲರೂ ಕೂಡಿ ಕೂಡ ಒಂದು ಡ್ಯಾನ್ಸ್ ಮಾಡಿದ್ರು. ಅದರ ನಂತರ ನೋಡಿ ನಮ್ಮ ಬೆಳಗಾವಿಯ ಆಸೆ ಧಾರಾವಾಹಿಯ ವೀಕ್ಷಕರು ಆಸೆ ಪಟ್ಟು ಅವ್ರ ಜೊತೆ ಹೆಜ್ಜೆಗಳನ್ನು ಹಾಕಿದ್ರು.
ಅನೇಕ ಗೇಮ್ಸ್ಗಳನ್ನು ಕೂಡ ಆಡಿದ್ರು ಸ್ನೇಹಿತರೆ.
ಹಾಗೆ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ, ತಮ್ಮ ಬೆಳಗಾವಿಯ ಅನುಭವಗಳಾಗಿರ್ಬೋದು, ಸೀರಿಯಲ್ ಮಾತುಕತೆಗಳನ್ನೆಲ್ಲ ಮಾಡಿದ್ರು. ಚೆನ್ನಾಗಿತ್ತು ನೋಡೋದಕ್ಕೆ. ಇದ್ರ ಜೊತೆಗೆ ಪ್ರೇಮಲೋಕ ಚಿತ್ರದ ಗೀತೆಗೆ ನೋಡಿ ಎಲ್ಲರೂ ಕೂಡಿ ಡ್ಯಾನ್ಸ್ ಮಾಡಿದ್ರು. ಮನೋಜ್ ಅವರು ತಮ್ಮ ಒಂದು ವಿಶಿಷ್ಟವಾದ ಟ್ಯಾಲೆಂಟನ್ನು ತೋರಿಸಿದ್ರು. ಸೊ ಎಲ್ರಿಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ ಸ್ನೇಹಿತರೆ. ಸೊ ನಿಮ್ಮೆಲ್ರಿಗೂ ಕೂಡ ನನ್ನ ಚಾನಲ್ ಇಷ್ಟ ಆಗಿದರೆ ಪ್ಲೀಸ್ ಎಲ್ಲರೂ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಮತ್ತೊಮ್ಮೆ ವಿಡಿಯೋ ಹಾಕಿದಾಗ ನಿಮಗೆ ಬೇಗ ನೋಟಿಫಿಕೇಷನ್ ಬರುತ್ತೆ. ಸೊ star ಸುವರ್ಣೋತ್ಸವ ನಮ್ಮ ಬೆಳಗಾವಿಯಲ್ಲೇ ನಡೆದದ್ದು ನಮಗೊಂದು ಖುಷಿ. ಸೊ ನಾವು ಕೂಡ ಎಲ್ಲರೂ ತುಂಬಾ ಎಂಜಾಯ್ ಮಾಡಿದ್ವಿ. ಅನೇಕ ಸ್ಟೆಪ್ಗಳು, ಹಾಡುಗಳು ಚೆನ್ನಾಗಿತ್ತು. ಸೊ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ ಸ್ನೇಹಿತರೆ. ಸೊ ಎಲ್ರಿಗೂ ಧನ್ಯವಾದಗಳು.
ಸೊ ಸ್ನೇಹಿತರೆ, ಆಸೆ ಧಾರಾವಾಹಿಯ ಎಲ್ಲ ಕಲಾವಿದರಿಗೂ ಹಾಗೂ ತಂಡದವರಿಗೂ ಒಳ್ಳೆಯದಾಗಲಿ ಅಂತ ನಾವು ನಮ್ಮ ಬೆಳಗಾವಿಯ ಎಲ್ಲ ಜನತೆಯ ಪರವಾಗಿಯೂ ಕೂಡ ಆಶಿಸ್ತೀವಿ.